ಕುರಿಗಾಹಿ ಹಿರಿಯರು ನಮ್ಮ ನಂದಗಡ ಪೊಲೀಸ್ ಠಾಣೆಗೆ ಬಂದಿದ್ದೀರಿ. ಸೊ ಒಂದು ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ತಾವೆಲ್ಲರೂ ಕೂಡ ತಮ್ಮ ಕುರಿಗಳನ್ನ ಒಂದ್ ಊರಿನಿಂದ ಇನ್ನೊಂದು ಊರಿಗೆ ಪ್ರತಿ ವರ್ಷ ನೀವು ಆ, ಕುರಿ ಮೇಯಿಸ್ಕೊಳುತ್ತೆ ಎಲ್ಲ ಈ ಹಳ್ಳಿಗಳಲ್ಲಿ ಬರ್ತೀರಿ. ಸೊ ಏನಾಗ್ತದ, ನಿಮ್ಮ ಕಾನೂನು ಅಂದ್ರೆ ನಿಮ್ಮನ್ನ ರಕ್ಷಣೆ ಮಾಡುವುದು ನಮ್ದು ಅಷ್ಟೇ ಜವಾಬ್ದಾರಿ ಇರ್ತದೆ. ಸೊ ಯಾಕಂತಂದ್ರೆ ಆ, ನೀವು ಎಲ್ಲೋ ಚಿಕ್ಕೋಡಿ ಬೇರೆ ಬೇರೆ ತಾಲೂಕಿನಿಂದ ಈ ಕುರಿಗಳನ್ನ ಮೇಯಿಸ್ಕೊಂಡು ಮೇಯಿಸ್ಕೊಂಡು ಈ ನಂದಗಡು, ಖಾನಾಪುರ, ಧಾರವಾಡ ಈ ತರ ನೀವು ಕುರಿಗಳನ್ನ ಮೇಯಿಸ್ಕೊಂತ ಸೊ ಇಲ್ಲಿ ಮೆಟ್ ಹಾಕಿರ್ತೀರಿ. ನಾವೊಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನಮ್ ಗಮನಕ್ಕೂ ಬಂದದ. ಸೊ ಸಾಕಷ್ಟು ಕುರಿಗಳನ್ನ ಕಳತನ ಆಗ್ತಾ ಇದಾವೆ, ಕಳತನ ಮಾಡ್ತಾ ಇದಾರೆ ಅಂತ ಹೇಳಿ ನಮ್ ಗಮನಕ್ಕೂ ಕೂಡ ಬಂದದ. ಸೊ ಈಗಾಗಲೇ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಈ ಕುರಿ ಕಳ್ತನ ಪ್ರಕರಣ ಕೂಡ ಬೇರೆ ಬೇರೆ ಠಾಣೆಯಲ್ಲಿ ಪ್ರಕರಣಗಳ ಕೂಡ ದಾಖಲಾಗಿದ್ದಾವೆ. ಸೊ ಸುಮಾರು ಕುರಿಗಳನ್ನ ರಿಕವರಿ ಮಾಡಿ ಆರೋಪಿತಗಳ ಆರೋಪಿತರನ್ನ ಬ- ಬ- ಬಂಧಿಸಿ ಸೊ ಜೈಲಿಗೂ ಕೂಡ ಕಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಿಮಗೆ ನಾವು ವಿನಂತಿ ಏನ್ ಮಾಡ್ಕೋದು ಅಂತಂದ್ರೆ, ನನ್ನ ಫೋನ್ ನಿಮ್ಗೆ ನಂಬರ್ ಕೊಟ್ಟಿರ್ತೀನಿ ತಮ್ಮ ಹಿರಿಯರಲ್ಲಿ. ಅಂತದ್ ಏನೋ ಸಮಸ್ಯೆ ಬಂದ್ರು ಕೂಡ ನಾವು ಇಪ್ಪತ್ನಾಲ್ಕು ತಾಸುನು ಕೂಡ ನಾವು ಸಾರ್ವಜ ಸಾರ್ವಜನಿಕ ಸೇವೆಯನ್ನ ಮಾಡ್ತಾ ಇರ್ತೀವಿ. ಅಂತ ಕುರಿ ಕಳ್ತನ ಮಾಡುವಂತ ಸಂದರ್ಭ ಏನಾದ್ರು ಬರ್ತಪ್ಪ, ನಿಮ್ ಗಮನಕ್ಕೆ ಬರ್ತಪ್ಪ ಅಂತಂದ್ರೆ ಕೂಡ್ಲೆ ನನಗೆ ಯಾರಾದ್ರೂ ನೀವು ನನಗೆ ಮಾಹಿತಿಯನ್ನ ಮೂಡಿಸ್ತಕ್ಕಂತ ಒಂದು ಕೆಲಸವನ್ನು ಮಾಡ್ಬೇಕಾಗ್ತದೆ. ನನ್ನ ನಂಬರ್ ನಿಮ್ಗೆ ಕೊಟ್ಟಿರ್ತೀನಿ. ಅದು ಇಪ್ಪತ್ನಾಲ್ಕು ತಾಸು ಕೂಡ ಸರ್ಕಾರಿ ನಂಬರ್ ಚಾಲು ಇರ್ತದೆ. ಸೊ ಯಾವಾಗ.